ಓಂ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ಸ್ನೇಹಿತರೆ, ಸಾಕಷ್ಟು ದಂಪತಿಗಳು ನನ್ನ ಹತ್ರ ಹೇಳ್ತಾರೆ, ಫಸ್ಟಿಂದು ಮಕ್ಕಳು ಪಡೆದ ಮೇಲೆ ಎರಡನೇ ಮಕ್ಕಳಿಗೆ ಅವರು ಪಡೀಲಿಕ್ಕೆ ಅವರು ಆಸಕ್ತಿನೇ ತೊಗೊಂಡಿಲ್ಲ, ಅಥವಾ ಎರಡನೇ ಮಕ್ಕಳ ಬಗ್ಗೆ ಅವರಿಗೆ ಭಯ ಇದೆ, ಅಥವಾ ಎರಡನೇ ಮಕ್ಕಳ ಮೇಲೆ ಅವರಿಗೆ ಒಂದು ರೀತಿಯ ಅನ್ನೋನ್ ಫಿಯರ್ ಅಂತ ಹೇಳ್ತೀವಿ, ಆ ಫಿಯರ್ ಇದೆ. ನಾನು ತುಂಬ ಜನ ದಂಪತಿಗಳಲ್ಲಿ ಅವರ ಜಾತಕ ಪರಿಶೀಲನೆ ಮಾಡಿದಾಗ ಗೊತ್ತಾಗುತ್ತೆ ಅವರಿಗೆ ಒಳ್ಳೆಯ ಸಂತಾನ ಪ್ರಾಪ್ತಿ ಇದೆಯಲ್ಲ, ಯಾಕೆ ಅಂತ ಅವ್ರು ಹೇಳ್ತಾರೆ, ಇಲ್ಲ ಆಚಾರ್ಯ, ನಾವು ಫಸ್ಟು ಡೆಲಿವರಿ ಟೈಮ್ನಲ್ಲಿ ಸತ್ತು ಬದುಕಿದಂಗೆ ಬದುಕಿ ಬಿಟ್ಟಿದ್ದಾಳೆ ಇವಳು, ಮತ್ತೆ ಅದೇ ಕಷ್ಟ ಕೊಡ್ಲಿಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಇನ್ನು ಕೆಲವರು ಹೇಳ್ತಾರೆ, ಆ ಒಂದು ಡೆಲಿವರಿ ಆಗುವವರೆಗೆ ಆ ನೋವು ಯಾರಿಗೂ ಬೇಡ ಗುರುಗಳೇ, ಅಷ್ಟು ನಾವು ನೋವು ಪಡೆದಿದ್ದೀವಿ ಅಂತ ಕೆಲವರು ಹೇಳ್ತಾರೆ. ತುಂಬ ಜನ ದಂಪತಿಗಳು ಹೇಳ್ತಾರೆ. ಹಾಗಾದರೆ ಯಾಕೆ ಹಿಂಗಾಗತ್ತೆ? ಗರ್ಭಕ್ಕೆ ಕಾರಕನಾಗಿರ್ತಕ್ಕಂಥ ಗ್ರಹದೊಂದಿಗೆ ಏನಾದರೂ ಡಿಸ್ಟರ್ಬೆನ್ಸ್ ಗ್ರಹ ಏನಾದರೂ ಕನೆಕ್ಟಿಂಗಲ್ಲಿದ್ದರೆ ಅವರಿಗೆ ಆ ಪ್ರಸವದ ಸಮಯದಲ್ಲಿ ಅಥವಾ ಡೆಲಿವರಿ ಸಮಯದಲ್ಲಿ ಒಂದಷ್ಟು ಡಿಸ್ಟರ್ಬೆನ್ಸ್ ಆಗುತ್ತೆ. ಒಂದೇ ಮಗು ಉಳಿಯುತ್ತೆ, ಒಂದೇ ತಾಯಿ ಉಳಿಯುತ್ತೆ, ಇಲ್ಲಾಂದರೆ ತಾಯಿ ಮಗು ಮತ್ತು ಇಬ್ಬರು ಹೋಗ್ಬೋದು ಅಥವಾ ಇಬ್ಬರು ಉಳಿಬೋದು, ಏನೋ ಒಂದು ಸಮಸ್ಯೆಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಇದನ್ನು ಮುಂಚೆನೇ ಆ ಒಂದು ತಿಳ್ಕೊಂಡು ಅದಕ್ಕೆ ಬೇಕಾಗಿರ್ತಕ್ಕಂಥ ಸಂಸ್ಕಾರವನ್ನು ಮಾಡ್ತಾ ಬಂದರೆ ಖಂಡಿತ ಸುಖ ಪ್ರಸವ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಆ ಸುಖ ಪ್ರಸವ ಆಗಲು ವಿಶೇಷವಾಗಿರ್ತಕ್ಕಂತಹ ಧಾರಣಾ ಯಂತ್ರವನ್ನು ಧರಿಸಿದರೆ, ಸುಖ ಪ್ರಸವ ಧಾರಣಾ ಯಂತ್ರವನ್ನು ಧರಿಸಿದರೆ ಆ ಹೆಣ್ಣು ಮಗುಗೆ ಆ ಒಂದು ಡೆಲಿವರಿ ಟೈಮ್ನಲ್ಲಿ ಅಥವಾ ಪ್ರಸವ ಸಮಯದಲ್ಲಿ ಯಾವುದೇ ಅಡಚಣೆ ಇಲ್ಲದೆ, ಯಾವುದೇ ತೊಂದರೆ ಇಲ್ಲದೆ ಆರಾಮಾಗಿ ಯಶಸ್ವಿಯಾಗಿ ಆ ಹೆಣ್ಣು ಡೆಲಿವರಿನ ಆಗುತ್ತೆ. ಒಂದು ಒಳ್ಳೆ ಮಗುವಿಗೆ ಜನನವನ್ನು ಕೊಡ್ಬೋದು. ಹಾಗಾಗಿ ಧಾರಣಾ ಯಂತ್ರ ಬಹುಮುಖ್ಯವಾಗಿ ಬೇಕು. ಈ ಸುಖಪ್ರಸವ ಧಾರಣಾ ಯಂತ್ರವನ್ನು ಆ ಹೆಣ್ಣು ಧರಿಸಿದಾಗ ಆ ಹೆಣ್ಣಿಗೆ ಸುಖವಾಗಿರ್ತ ಪ್ರಸವವನ್ನು ಆಗುವಂಥ ಸಾಧ್ಯತೆಗಳಿರುತ್ತೆ. ಇದರ ಇನ್ನೂ ನಿಮಗೆ ತುಂಬ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೇನೆ. ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದರೆ ನನಗೆ ನನ್ನ ನಂಬರಿಗೆ ನೀವು ಕನೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.